ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನೋಡ್ರಿ, ನಾಗರಪಂಚಮಿ ಹಬ್ಬಕ್ಕೆ ನಾವು ಯಾವ ರೀತಿಯಾಗಿ ಪುಡಿಗಳನ್ನ ಮತ್ತು ಎಳ್ಳು ಹಚ್ಚಿದ ರೊಟ್ಟಿನ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಅಂತ ನಾನು ಇಲ್ಲಿ ಮೂರು ರೀತಿಯಾದ ಪುಡಿಗಳನ್ನ ಮಾಡೋದು ತೋರಿಸ್ತಾ ಇದ್ದೀನಿ ನೋಡ್ರಿ. ತುಂಬ ಸುಲಭವಾಗಿ ಈ ಪುಡಿಗಳನ್ನ ಮಾಡ್ಕೋಬೋದು ಮತ್ತು ನಾಗರಪಂಚಮಿ ಹಬ್ಬಕ್ಕೆ ಸ್ಪೆಷಲ್ ಈ ಪುಡಿಗಳೆಲ್ಲ. ಈಗ ನಾನು ಮೊದಲು ಶೇಂಗಾ ಪುಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಪುಡಿಗೆ ನಾನು ಕಾಲು ಕೆ ಜಿಯಷ್ಟು ಶೇಂಗಾ ತೊಗೊಂಡಿನಿ. ಶೇಂಗಾನ ಕ್ಲೀನಾಗಿ ಹುರ್ಕೊಳ್ಬೇಕ್ರಿ. ಹುರ್ಕೊಂಡು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿರಿ. ನಾನು ಶೇಂಗಾನ ಎಷ್ಟು ಚೆಂದಾಗಿ ಹೊಡಿತೀವಲ್ಲ ಅಷ್ಟು ಚೆನ್ನಾಗಿ ಶೇಂಗಾ ಪುಡಿ ಆಗ್ತೈತ್ರಿ. ಒಬ್ರೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ ಇದನ್ನು. ಇವಾಗ ನಾನು ಶೇಂಗಾ ಮತ್ತು ಬೆಳ್ಳುಳ್ಳಿ ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಖಾರದ ಪುಡಿ, ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದೆರಡು ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಸ್ವಲ್ಪ ಡ್ರೈ ಹುಣಸೆಹಣ್ಣು ಹಾಕೋಬೋದು ರೀ, ಚೆನ್ನಾಗಿರ್ತತಿ. ಇದಿಷ್ಟು ಹಾಕ್ಕೊಂಡು ಇವಾಗ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಪೂರ ಸಣ್ಣಾಗಿ ಮಿಕ್ಸಿ ಮಾಡಬಾರ್ದು. ಪೂರ ಸಣ್ಣಾಗಿ ಮಿಕ್ಸಿ ಮಾಡಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ತರಿತರಿಯಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ನೋಡಿರಿ, ಇವಾಗ ಎಲ್ಲ ಹಾಕಿದೆ ನಾನು. ಇದನ್ನೆಲ್ಲ ಹಾಕಿಬಿಟ್ಟು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಶೇಂಗಾ ಪುಡಿ ನೋಡಿರಿ, ನಾವು ಎಷ್ಟು ಚೆನ್ನಾಗಿ ಹುರಿದಿರ್ತೀವಲ್ಲ ಶೇಂಗಾನ ಅಷ್ಟು ಚೆನ್ನಾಗಿ ಪುಡಿ ಆಗ್ತತಿ. ನೆಕ್ಸ್ಟ್ ನಾನು ಕಡ್ಲಿ ಪುಡಿನ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಕಡ್ಲಿ ಪುಡಿಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಣ ಕೊಬ್ಬರಿ. ಇದು ಒಣ ಕೊಬ್ಬರಿ ಕಾಲು ಕೆ ಜಿ ಪುಟಾಣಿಗೆ ಇಷ್ಟು ಒಣ ಕೊಬ್ಬರಿನ ನಾನು ಹಾಕೊಳಕತ್ತೀನಿ ನೋಡಿರಿ. ನಾವು ಪುಟಾಣಿ ಯಾವ ಪ್ರಮಾಣದಾಗ ತೊಗೊಂಡಿರ್ತೀವೋ ಅಷ್ಟು ಹೆಚ್ಚಿಗೆ ಇಲ್ಲ ಕಡಿಮೆ ನೀವು ಒಣ ಕೊಬ್ಬರಿನ ಹಾಕೋಬೋದು. ಇವಾಗ ನಾನು ಎರಡು ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಕಾಲು ಕೆ ಜಿಯಷ್ಟು ಪುಟಾಣಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಕ್ಕೂ ನಾನು ಸಕ್ಕರೆ ಹಾಕೊಳಕತ್ತೀನಿ ರೀ. ಶೇಂಗಾ ಪುಡಿಗೆ ಮತ್ತು ಇದು ಪುಟಾಣಿ ಪುಡಿಗೆ, ಕಡಲೆ ಪುಡಿಗೆ ಎರಡು ಸೇಮೆ ಹಾಕೋದು. ಆದರೆ ಅದಕ್ಕೆ ಜೀರಿಗೆ ಹಾಕ್ತೀವಿ ರೀ, ಇದಕ್ಕೆ ಜೀರಿಗೆ ಹಾಕಲ್ಲ, ಉಳಿದಿದ್ದೆಲ್ಲ ಸೇಮೆ ಹಾಕೋದು. ಇದಕ್ಕೂ ನಾನು ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಇವಾಗ ಸಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ಇದು ನಾವು ಪಂಚಮಿ ಹಬ್ಬಕ್ಕಿಂತ ಮುಂಚೆ ಒಂದಿನದ ಮುಂಚೆ, ನಾಗಪ್ಪಗೆ ಹಾಲು ಹಾಕೋಕ್ಕಿಂತ ಮುಂಚೆ ಒಂದು ದಿವಸ ರೊಟ್ಟಿ ಹಬ್ಬ ಅಂತ ಮಾಡ್ತೀವಿ ರೀ. ಆವಾಗ ಈ ಪುಡಿಗಳೆಲ್ಲ ಇರಲೇಬೇಕು. ಅದಕ್ಕಾಗಿ ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಭಾಗದೊಳಗಡೆ ಎಲ್ಲರ ಮನೆಯಲ್ಲೂ ಈ ಪುಡಿಗಳು ಇದ್ದೇ ಇರ್ತಾವೆ ರೀ. ನೆಕ್ಸ್ಟ್ ಇವಾಗ ನೋಡಿರಿ, ನಾನು ಗುರಳ್ ಪುಡಿ ಮಾಡೋದು ತೋರ್ಸಕತ್ತೀನಿ. ಗುರಳನ್ನ ನಾನು ಕ್ಲೀನಾಗಿ ಹುರ್ಕೊಂಡಿದ್ದೀನಿ ನೋಡಿರಿ. ಚೆನ್ನಾಗಿ ಫಸ್ಟು ಗುರಳು ಹುರ್ಕೋಬೇಕು. ಹುರಿದಾದ್ಮೇಲಿಂದ ಸ್ವಲ್ಪ ತಣ್ಣಗಾಗಿಬಿಡ್ಬೇಕು ರೀ ಗುರಳನ್ನ. ಅದಾದಮೇಲಿಂದ ನಾನು ಗುರಳ್ಳು ಮತ್ತು ಇಲ್ಲಿ ಉಪ್ಪು ಎರಡನ್ನೂ ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಳಕತ್ತೀನಿ. ಇದಕ್ಕೆ ನೀವು ಖಾರ ಪುಡಿ ಬೇಕಾದರೂ ಹಾಕೋಬೋದು, ಅದು ಗುರಳಿಂದ ಖಾರದ ಪುಡಿ ಆಗ್ತದೆ ರೀ. ನಾನಿವಾಗ ಸಪ್ಪಂದೇ ಮಾಡ್ಕೊಳಕತ್ತೀನಿ.
ಈಗ ಇದರೊಳಗಡೆ ಅಗಸಿ ಬೇಕಾದರೂ ಹುರಿದು ಹಾಕೋಬೋದು ರೀ. ಸ್ವಲ್ಪ ಪ್ರಮಾಣದೊಳಗಡೆ ಅಗಸಿ ಬೇಕಾದರೂ ಹಾಕೋಬೋದು. ಅಗಸಿ ಪುಡಿ ಅಷ್ಟೇ ಊಟ ಮಾಡೋಕೆ ಇಷ್ಟ ಇಲ್ದರು ಇದರೊಳಗಡೆ ಸ್ವಲ್ಪ ಪ್ರಮಾಣದೊಳಗೆ ಹುರಿದು ಹಾಕ್ಕೊಂಡ್ರೂ ಚೆನ್ನಾಗಿರ್ತೈತಿ. ಇವಾಗ ನೋಡಿರಿ, ಬರೀ ಉಪ್ಪು ಗುರಳ್ಳು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಗುರಳ್ಳು ಪುಡಿನೂ ಇವಾಗ ರೆಡಿ ಆಯ್ತು ನೋಡಿರಿ. ಇವಾಗ ಗುರಳ್ಳು ಪುಡಿ ಮತ್ತು ಕಡ್ಲೆ ಪುಡಿ, ಶೇಂಗಾ ಪುಡಿ ಮೂರು ಪುಡಿನೂ ರೆಡಿ ಆದವು ಹಬ್ಬಕ್ಕೆ. ನೆಕ್ಸ್ಟ್ ಇವಾಗ ಕಟ್ಕಳ ರೊಟ್ಟಿ ಅಂದ್ರೆ ತೆಳ್ಳನ್ ರೊಟ್ಟಿ ಮತ್ತು ಇಲ್ಲ ಎಳ್ಳು ಹಚ್ಚಿದ ರೊಟ್ಟಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನಾನಿಲ್ಲಿ ಜಿಗಿ ಮಾಡ್ಕೊಳಕ್ಕಂಥ ರೊಟ್ಟಿಗೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ನಾದು ಇದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ರೊಟ್ಟಿಗೆ ಆಗೋಷ್ಟು ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇಲ್ಲಿ ಬರೀ ನಾನು ಜೋಳದ ಹಿಟ್ಟಷ್ಟೇ ತೊಗೊಂಡಿದ್ದೀನಿ ರೀ. ಅಕ್ಕಿ ಹಿಟ್ಟು ಯಾವುದೇ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿಲ್ಲ, ಬರೀ ಜೋಳದ ಹಿಟ್ಟಿಂದೇ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ನೀರು ಚೆಂದಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರೀ ನೀರಿಗೆ. ಅದಕ್ಕೆ ನೀರು ಚೆನ್ನಾಗಿ ಕುದಿ ಬಂದಿತ್ತು. ಚೆನ್ನಾಗಿ ಕುದೀತಿರೋ ನೀರಿಗೆ ನಾವು ಜೋಳದ ಹಿಟ್ಟನ್ನ ಎಷ್ಟದು ಹಿಡಿತತೋ ಹಿಟ್ಟನ್ನ ನೀರು ಆ ಪ್ರಮಾಣದೊಳಗಡೆನ ನಾವು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಚೆಂದಾಗಿ ಕಲಸ್ಕೋಬೇಕ್ರಿ. ಜಿಗುಟ ಚೆಂದಾಗಿ ಮಾಡ್ಕೋಬೇಕು. ಸ್ವಲ್ಪ ಜಿಗಿಟ್ ನಾವು ಗಟ್ಟಿಗೆ ಮಾಡ್ಕೋಬೇಕ್ರಿ, ಯಾಕಂದ್ರೆ ತೆಳ್ಳನ್ ರೊಟ್ಟಿ ಮಾಡಾಕತ್ತೀವಲ್ಲ, ಹಾಗಾಗಿ ಮೆತ್ತಗಿದ್ರೆ ಅಷ್ಟು ರೊಟ್ಟಿ ಮೆತ್ತಗಾಗ್ಬಿಡ್ತಾವ್ರಿ. ಹಾಗಾಗಿ ನಾವು ಸ್ವಲ್ಪ ಜಿಗಿಟನ್ನ ಗಟ್ಟಿಗೆ ಮಾಡ್ಕೋಬೇಕು ನೋಡ್ರಿ. ಇಷ್ಟು ಗಟ್ಟಿಗೆ ಮಾಡ್ಕೋಬೇಕು. ನಾ ತೊಗೊಂಡಿರೋಂಥ ಹಿಟ್ಟಿನೊಳಗೆ ಅರ್ಧ ಹಿಟ್ಟು ನಾನು ಜಿಗಿಟ್ ಮಾಡ್ಕೊಂಡೆ ರೀ. ಇನ್ನು ಅರ್ಧ ಹಿಟ್ಟ ಇವಾಗ ಎರಡು ಹಿಟ್ಟು ಒಣ ಹಿಟ್ಟನ್ನು ಹಾಕ್ಬಿಟ್ಟು ಕ್ಲೀನಾಗಿ ಕಲಸ್ಕೊಂತೀನಿ. ನಮ್ಗೆ ರೊಟ್ಟಿ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಬರಬೇಕು, ಹರಿಬಾರ್ದು, ತೆಳ್ಳಗೆ ಮಾಡೋಕೆ ಬರಬೇಕು ಅಂತಂದ್ರೆ ನಾವು ಫಸ್ಟ್ ಚೆನ್ನಾಗಿ ಕಲಸ್ಕೋಬೇಕ್ರಿ. ಈ ಹಿಟ್ಟನ್ನ ಎಷ್ಟು ಚೆನ್ನಾಗಿ ಕಲಸ್ಕೊಂತೀವಲ್ಲ ಅಷ್ಟು ಚೆನ್ನಾಗಿ ತೆಳ್ಳನ ರೊಟ್ಟಿ ಬರ್ತಾವು ಮಾಡೋಕೆ. ಸ್ವಲ್ಪ ಒಣ ಹಿಟ್ಟು ಮತ್ತು ಜಿಗಟನ್ನ ಫಸ್ಟಿಗೆ ಹಾಗೆ ಕಲಸ್ಕೊಂಡೆ ನೋಡಿರಿ. ಆಮೇಲಿಂದ ನೀರು ಹಾಕ್ಕೊಂಡ್ಬಿಟ್ಟು ಕಲಸ್ಕೊಂಡಿದ್ದೀನಿ ನೋಡಿರಿ. ಚೆಂದಾಗಿ ನಾದ್ಕೋಬೇಕು ಹಿಟ್ಟು. ನಾರ್ಮಲ್ ರೊಟ್ಟಿ ಮಾಡೋದಕ್ಕಿಂತ ಸ್ವಲ್ಪ ಗಟ್ಟಿದ್ರೆ ಚೆನ್ನಾಗಿ. ಮತ್ತು ಎಳ್ಳು ಹತ್ತಿದ ಎಳ್ಳು ಹಚ್ಚಿದ ರೊಟ್ಟಿ ಫೇಮಸ್ ರೀ. ಪಂಚಮಿ ಹಬ್ಬ ಅಂತಂದ್ರೆ ಎಳ್ಳು ಹಚ್ಚಿದ ರೊಟ್ಟಿ, ಹಾಗಾಗಿ ಎಳ್ಳ ತೊಗೊಂಡಿದ್ದೀನಿ ಸ್ವಲ್ಪ. ಇವಾಗ ನೋಡಿರಿ ಚೆಂದಾಗಿ ನಾದ್ಕಂಡೆಲ್ಲ ಹಿಟ್ಟು. ಫಸ್ಟಿಗೆ ನಾವು ಎಳ್ಳು ಹಚ್ಕೊಂಬಿಡ್ಬೇಕ್ರಿ, ಇಲ್ಲ ಅಂತಂದ್ರೆ ಹಿಟ್ಟು ಹಚ್ಚಿದ ಮೇಲೆ ಎಳ್ಳು ಹಿಟ್ಟಿಗೆ ಅಂಟಂಗಿಲ್ಲ ರೀ. ಹಾಗಾಗಿ ಫಸ್ಟೇ ಎಳ್ಳು ಹಚ್ಕೊಂಬಿಟ್ಟು ಇವಾಗ ನೀಟಾಗಿ ಉದ್ಕೊಂತೀನಿ ನೋಡಿರಿ. ಹಿಟ್ಟು ನಾವು ಚೆನ್ನಾಗಿ ಕಲಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬೇಕಾದರೂ ಎಷ್ಟು ದೊಡ್ಡದು ಬೇಕಾದರೂ ಉದ್ಕೋಬೋದು ರೀ. ತುಂಬ ಚೆನ್ನಾಗಿ ಬರ್ತಾವೆ ರೊಟ್ಟಿ. ನಾವು ಜಿಗಿ ಚೆನ್ನಾಗಿ ಮಾಡ್ಕೊಂಡಿಲ್ಲ, ಹಿಟ್ಟು ಚೆನ್ನಾಗಿ ಕಲಸ್ಕೊಂಡಿಲ್ಲ ಅಂದ್ರೆ ರೊಟ್ಟಿ ಚೆನ್ನಾಗಿ ಮಾಡೋಕ್ಕಾಗಲ್ಲ ರೀ. ಹರಿದು ಬಿಡ್ತಾವು, ಇಲ್ಲ ಕಟ್ಟಾಗೋದು ಈ ರೀತಿ ಆಗ್ತೈತಿ. ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಚೆನ್ನಾಗಿ ಕಲಸ್ಕೋಬೇಕ್ರಿ. ಆವಾಗ ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು.
ಮತ್ತು ಪಂಚಮಿ ಹಬ್ಬ ಸ್ಪೆಷಲ್ ಎಳ್ಳು ಹಚ್ಚಿದ ರೊಟ್ಟಿ ನೋಡಿರಿ, ಉತ್ತರ ಕರ್ನಾಟಕ ಸ್ಪೆಷಲ್ ನೋಡಿರಿ. ಎಷ್ಟು ಬೇ ಎಷ್ಟು ಅಗಲ ಬೇಕಾದರೂ ಹಿಗ್ತಾವೆ ರೊಟ್ಟಿ. ಇವಾಗ ರೊಟ್ಟಿ ರೆಡಿ ಆತು. ಚೆಂದಾಗಿ ಬೇಯಿಸ್ಕೋಬೇಕ್ರಿ. ಈ ತೆಳ್ಳನ್ ರೊಟ್ಟಿ ಒಳಗಡೆ ಬೇಯಿಸ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡಿರಿ. ನಾವು ಎಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕ್ರಿ. ಹೈ ಫ್ಲೇಮಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಹೈ ಫ್ಲೇಮ್ ಒಳಗೆ ಇಟ್ಟುಬಿಟ್ಟವೆ ಅಂದ್ರೆ ಮೆತ್ತಗಾಗ್ಬಿಡ್ತಾವೆ ರೀ ರೊಟ್ಟಿ. ಹಾಗಾಗಿ ಸ್ವಲ್ಪ ಮೀಡಿಯಮ್ಮು ಇಲ್ಲ ಲೋ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೋಬೇಕು ನೋಡಿರಿ. ಎಷ್ಟು ತೆಳ್ಳಗೆ ಮಾಡ್ಕೊಂಡಿರ್ತೀವಲ್ಲ ಅಷ್ಟು ಚೆನ್ನಾಗಿ ಆಗ್ತಾವೆ ಇದು ತೆಳ್ಳನ್ ರೊಟ್ಟಿ. ಇದಕ್ಕೆ ಸಾಮಾನ್ಯವಾಗಿ ತೆಳ್ಳಗೆ ಮಾಡ್ಕೋಬೇಕ್ರಿ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ರೊಟ್ಟಿನ ತೆಳ್ಳಗೆ ಮಾಡ್ಕೊಂಡ್ರೆ ಚೆನ್ನಾಗಿ ಬರ್ತೈತೆ ರೀ. ಕಟ್ಟಗೆ ಆಗ್ತತಿ ಅಂತ ಕಟ್ಟಗೆ ಆಗ್ತತಿ ರೊಟ್ಟಿ ಚೆನ್ನಾಗಿ. ನೋಡಿರಿ, ಎರಡು ಕಡೆನೂ ಚೆಂದಾಗಿ ಏರಾಗಿ ಬೇಯಿಸ್ಕೋಬೇಕ್ರಿ. ರೊಟ್ಟಿ ಏರಾಗ್ಬೇಕು, ಗರಿ ಗರಿ ಅನ್ನಂಗೆ. ನೋಡಿರಿ, ಬೇಯಿಸೋದ್ರಾಗ ಗೊತ್ತಾಗ್ತತಿ. ನಾ ತೊಗೊಂಡಿದ್ನಲ್ರಿ ಆ ಹಿಟ್ಟಿಂದ ಇಷ್ಟು ರೊಟ್ಟಿ ಆದವು. ಮತ್ತು ಇದು ಒಂದು ದಿವಸ ಫುಲ್ ಹಾಗೆ ಬಿಟ್ಟು ಬಿಡ್ಬೇಕ್ರಿ. ಗ್ಯಾಸ್ ಮೇಲೆ ಬಿಸಿ ಇರ್ತದಲ್ಲ, ಗ್ಯಾಸ್ ಮೇಲಾರ ಬಿಡಬೇಕು, ಇಲ್ಲ ಅಂತಂದ್ರೆ ಸ್ವಲ್ಪ ಆರಿ ಹಾಕ್ಬೇಕ್ರಿ ರೊಟ್ಟಿನ. ಅಂದ್ರೆ ಸ್ವಲ್ಪ ಕಟಗಾಗ್ತವೆ. ಈಗ ವಾತಾವರಣನೂ ತಂಪಿರ್ತೈತಲ್ಲ, ಹಾಗಾಗಿ ಕೆಲವೊಂದು ಸಲ ಬೂಸ್ಟ್ ಬರೋ ಚಾನ್ಸ್ ಇರ್ತದಿಲ್ಲ, ಮೆತ್ತಗಾಗ್ಬಿಡ್ತಾವೆ ರೀ ರೊಟ್ಟಿ. ಹಾಗಾಗ್ಬಿಟ್ಟು ಸ್ವಲ್ಪ ಆರೆ ಹಾಕಿ ಎತ್ತಿಟ್ಕೋಬೇಕು ರೊಟ್ಟಿನ, ಅಂದ್ರೆ ಚೆನ್ನಾಗಿರ್ತೈತಿ ನೋಡ್ರಿ. ಈಗ ಎಲ್ಲ ಶೇಂಗಾ ಪುಡಿ, ಕಡ್ಲೆ ಪುಡಿ, ಗುರಾಳ್ ಪುಡಿ ಮತ್ತು ರೊಟ್ಟಿ ಪಂಚಮಿ ಹಬ್ಬಕ್ಕೆ ರೆಡಿ ಆಯ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ತೆ.